ಸ್ನೇಹಿತರೆ, ಇನ್ನು ಮುಂದೆ ಗ್ರಾಮ ಪಂಚಾಯಿತಿ ಸದಸ್ಯರಾಗೋರಿಗೆ ಭಯ ಹುಟ್ಟಿಸುವಂಥ ಒಂದು ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಹೂವಿನ ಜೊತೆಗೆ ನಾರು ಸ್ವರ್ಗಕ್ಕೆ ಹೋತು ಅನ್ನೋ ಗಾದೆ ಮಾತು ಯಾರಿಗೆ ಗೊತ್ತಿಲ್ಲ ಹೇಳಿ? ಇದಕ್ಕೆ ಅನ್ವಯ ಎಂಬಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಸರ್ಕಾರ ಹೊಸ ಶರ ಬರೆಯಲು ಹೊರಟಂತಿದೆ. ನೀರಲ್ಲಿ ಮುಳುಗೋರು ಜೊತೆಯಲ್ಲಿರೋರನ್ನ ಎಳ್ಕೊಂಡು ಮುಳುಗ್ತಾರಂತಲ್ಲ, ಹಂಗೇನೆ ಇನ್ನು ಮುಂದೆ ಗ್ರಾಮ ಪಂಚಾಯತಿ PDO ಜೈಲಿಗೆ ಹೋದರೆ ಅವ್ರ ಜೊತೆಗೆ ಅಧ್ಯಕ್ಷರನ್ನು ಸದಸ್ಯರನ್ನು ಎಳ್ಕೊಂಡು ಹೋಗ್ತಾರೆ. ಇದಕ್ಕೆ ಅಲ್ವಾ ಅನ್ನೋದು, ನಾವು ಮುಳುಗಿದ್ರೆ ಜೊತೆಗಿರೋರ್ನೂ ಮುಳುಗಿಸ್ತೀನಿ ಅಂತ. ಏನು ಹೇಳ್ತೀರಾ ತಲೆ ಬಿಡ, ಒಂದು ಅರ್ಥ ಆಗ್ತಿಲ್ಲ ಗುರುಸ್ವಾಮಿ ಉಪ್ಪಾರ್ ಮಹಾರಾಜ್ ಅಂತೀರಾ? ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. PDO ಜೈಲಿಗೆ ಹೋದರೆ ಅಧ್ಯಕ್ಷರು ಸದಸ್ಯರು ಜೈಲಿಗೆ ಯಾಕೆ ಹೋಗಬೇಕು ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಮೂಡಿದೆಯಲ್ವಾ? ನೋಡಿ, ಕರ್ನಾಟಕ ಪಂಚಾಯತ್ ರಾಜ್ ಆಯುಕ್ತಾಲಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಯ ನಿರ್ದೇಶಕರು ದಿನಾಂಕ 30/7/2024ರಂದು ರಾಜ್ಯದ ಎಲ್ಲ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಆದೇಶ ಪತ್ರ ಕಳಿಸಿದ್ದಾರೆ. ಆ ಆದೇಶ ಪತ್ರದಲ್ಲಿ ಏನಾಯ್ತಪ್ಪ ಅಂದರೆ, PDO ಜೊತೆಗೆ ಅಧ್ಯಕ್ಷರು ಸದಸ್ಯರು ಏನಾದರೂ ರೊಕ್ಕ ಗಿಕ್ಕ ತಿಂದಿದ್ದರೆ ಅಂಥವರ ಮಾಹಿತಿ ಕಳಿಸಿ ಜೈಲಿಗೆ ಹಾಕಿಸಿ ಅಂತ ಇಂಡೈರೆಕ್ಟಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸದಸ್ಯರಿಗೆ ಕಬ್ಬಿಣ ಕಾಸಿ ಎಲ್ಲೆಲ್ಲಿಗೆ ಬರೆ ಹಾಕಬೇಕಂತ ಆಯುಕ್ತಾಲಯ ಸಿದ್ಧತೆ ಮಾಡಿಕೊಳ್ತಿದೆ. ಬೆಳವಣಿಗೆಗೆ ಕಾರಣ ಏನಪ್ಪ ಅಂದರೆ, ಈ PDOಗಳಿದಾರಲ್ಲ, ಇವರೆಲ್ಲ ಸೇರಿಕೊಂಡು ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿಕೊಂಡು ದಿನಾಂಕ 21/5/2024ರಂದು ಪಂಚಾಯತ್ ರಾಜ್ ಆಯುಕ್ತಾಲಯಕ್ಕೆ ಒಂದು ಮನವಿ ಮಾಡಿಕೊಂಡಿದ್ದರು. ಅದೇನಪ್ಪ ಅಂದರೆ, ಗ್ರಾಮ ಪಂಚಾಯತಿಗಳಲ್ಲಿ ಆರ್ಥಿಕ ಅವ್ಯವಹಾರ, ಹಣಕಾಸು ದುರುಪಯೋಗ ಆದರೆ ಬರೀ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಾತ್ರ ದಂಡನೆ ಶಿಕ್ಷೆ ವಿಧಿಸುತ್ತಿದ್ದು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಸದಸ್ಯರ ವಿರುದ್ಧ ಯಾವುದೇ ದಂಡನೆ ಶಿಕ್ಷೆ ವಿಧಿಸುತ್ತಿಲ್ಲ. ಆದ್ದರಿಂದ ಇವರುಗಳ ಮೇಲೂ ಕ್ರಮ ಕೈಗೊಳ್ಳಬೇಕೆಂದು PDO ಸಂಘ ಒತ್ತಾಯಿಸಿದ್ದರಿಂದ ಈ ಬೆಳವಣಿಗೆ ಶುರುವಾಗಿದೆ. ಈ PDO ಸಂಘದವರ ಮತ್ತೊಂದು ವಾದ ಏನಪ್ಪ ಅಂದರೆ, ಪಂಚಾಯತ್ ರಾಜ್ ಅಧಿನಿಯಮ 2006ರ ಅನ್ವಯ ಪಂಚಾಯಿತಿ ಅಧ್ಯಕ್ಷರು PDOಗಳು ಜಂಟಿಯಾಗಿ ಸಹಿ ಮಾಡುತ್ತಿದ್ದು, ಏನೇ ಆದರೂ ಇಬ್ಬರು ಹೊಣೆಗಾರರಾಗಬೇಕು. ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆಯಿಂದ ಕಾಮಗಾರಿಗಳಿಗೆ ತಾಂತ್ರಿಕ ಅನುಮೋದನೆ ನೀಡಿ ಕಾಮಗಾರಿಗಳ MBಯನ್ನು ನಮೂದು ಮಾಡುತ್ತಿದ್ದು, ಅದರ ಆಧಾರದ ಮೇಲೆ PDO ಅಧ್ಯಕ್ಷರು ಬಿಲ್ಗಳನ್ನು ಪಾವತಿಸುತ್ತಿದ್ದು, ಏನಾದರೂ ಆರ್ಥಿಕ ಹಣಕಾಸು ಅವ್ಯವಹಾರ ಆದರೆ ಸಂಬಂಧಿಸಿದ ಅಧಿಕಾರಿಗಳಿಗೂ ಚುನಾಯಿತ ಪ್ರತಿನಿಧಿಗಳಿಗೂ ಅವರವರ ಪಾತ್ರಕ್ಕೆ ಅನುಗುಣವಾಗಿ ಕ್ರಮ ಆಗಬೇಕೆಂದು PDO ಸಂಘದವರು ಒತ್ತಾಯಿಸಿದ್ದರಿಂದ ಯಾರ್ಯಾರು ಹಣಕಾಸು ಅವ್ಯವಹಾರಕ್ಕೆ ಕಾರಣರಾಗುತ್ತಾರೋ ಅಂಥವರಿಗೆಲ್ಲ ಬರೆ ಹಾಕಲು ಪಂಚಾಯತ್ ರಾಜ್ ಆಯುಕ್ತಾಲಯ ಸಂಪೂರ್ಣ ಸಿದ್ಧತೆ ಮಾಡಿಕೊಂಡಿದೆ.
ಇದನ್ನೆಲ್ಲ ನೋಡಿದ ಮೇಲೆ ಈ ಗ್ರಾಮ ಪಂಚಾಯತಿ ಸದಸ್ಯರಾಗೋದೂ ಬೇಡ, ಈ ಜನಸೇವೆನೂ ಬೇಡ, ಬಡವಾ ನೀ ಮಡಿದಂಗಿರು ಅಂತ ಎಲ್ಲಾದರೂ ಚಟ್ನಿ ಮುದ್ದೆ ತಿಂದ್ಕೊಂಡು ನೆಮ್ಮದಿಯಾಗಿರ್ಬೋದಲ್ವಾ? ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, MLA, MPಗಳಿಗಿಲ್ಲದ ರೂಲ್ಸು ಈ ಬಡಪಾಪಿ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಕಪ್ಪ ಸರ್ಕಾರಕ್ಕೆ ಈ ಪರಿಸಿಟ್ಟು. ಸ್ನೇಹಿತರೆ, ನೀವೇನಂತೀರಿ? ಗ್ರಾಮ ಪಂಚಾಯತಿ ಸದಸ್ಯರೇ, ಈಗಲಾದರೂ ಎಚ್ಚೆತ್ಕೊಳ್ಳಿ. ಈ ಸರ್ಕಾರದವರು ಇನ್ನೇನು ಕಾನೂನು ತರ್ತಾರೋ ಆ ಶಿವನೇ ಬಲ್ಲ.